ಗುಂಡಾಗರ್ದಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟರ ಹಣವನ್ನು ನುಂಗಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳಿಗೆ ಹಣ ನೀಡದೇ ಇರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಹಾಗೂ ಸಾಕಷ್ಟು ಹಗರಣಗಳನ್ನ ವಿಷಯಗಳನ್ನ ಈಗಾಗಲೇ ನಮ್ಮ ಅವ್ವಣ್ಣ ಮ್ಯಾಕೇರಿಯವರು ತಮ್ಮನ್ನು ಮಾತಾಡಿದ್ದಾರೆ, ನಮ್ಮ ಪಕ್ಷದ ಮುಖಂಡರು. ಅದ್ರ ಜೊತೆಗೆ ಬೆಲೆ ಏರಿಕೆ ಅಲ್ಲದೆ ಈ ಗ್ಯಾರಂಟಿ ಯೋಜನೆಗಳು ಏನು ಸರ್ಕಾರ ಮಾಡಿದೆ, ಈ ಗ್ಯಾರಂಟಿ ಯೋಜನೆ ಸುಮ್ಮನೆ ಹೇಳಕ್ಕೆ ಗ್ಯಾರಂಟಿ ಯೋಜನೆಗಳು ಇವು ನಮ್ಮಿಂದ ಸಾಮಾನ್ಯ ಜನರಿಂದಾನೇ ದುಡ್ಡು ಕಿತ್ಕೊಂಡು ಈ ಗ್ಯಾರಂಟಿಗೆ ಬಳಸ್ಕೊಳ್ತಾ ಇರುವ ಈ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ತಾವು ನೋಡಬಹುದು ಯಾವ ರೀತಿ ಹಾಲಿನ ದರ ಆಗಿರ್ಬೋದು ಮತ್ತು ಬೇರೆ ಬೇರೆ ಇದರಲ್ಲಿ ಡೀಸೆಲ್ ಮತ್ತು ಬೇರೆ ಒಂದು ಇದರಲ್ಲಿ ಹೆಚ್ಚಿನ ಒಂದು ದರವನ್ನು ಏರಿಸಿದ್ದು ಸರ್ಕಾರ. ಮತ್ತು ಅದರ ಜೊತೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಈಗಾಗ್ಲೇ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ, ಸುಮಾರು ಒಂದು 3 ವರ್ಷ ಈ ಟೆಂಡರ್ ಆಯ್ತು. ಏನಪ್ಪಾ ಅಂದ್ರೆ ನಮ್ಮ ಕೆರೆ ತುಂಬಾ ಯೋಜನೆ ಟೆಂಡರ್ ಆಯ್ತು, ಅದು ಕಾಮಗಾರಿ ಎಲ್ಲಿ ಪ್ರಗತಿಯಲ್ಲಿಲ್ಲ, ಅದು ಯಾವ ಕೆರೆಗಳು ತುಂಬಿಲ್ಲ. ತಾಲೂಕಿನ ಶಾಸಕರು ಕೂಡ ಈ ಡೆವಲಪ್ಮೆಂಟ್ ವಿಷಯದಲ್ಲಿ ಯಾವುದೇ ಒಂದು ಕಾಳಜಿ ಕೂಡ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ರಸ್ತೆಗಳು ಕೂಡ ಸಾಕಷ್ಟು ರಸ್ತೆಗಳು ಕೂಡ ಹದಿಗಟ್ಟು ಹೋಗಿದೆ. ಈಗ ಬೇಸಿಗೆ ಕಾಲ, ಬೇಸಿಗೆ ಎದುರಿಸ್ತಾ ಇದ್ದೀವಿ. ಕುಡಿಯ ನೀರಿನ ಸಮಸ್ಯೆ ಕೂಡ ಬಹಳ ಇದೆ. ಈಗ ಈ ನಮ್ಮ ಭೀಮಾ ನೀರಾವರಿ ನಮ್ಮ ಉಜನಿ ವತಿಯಿಂದ ನಾನು ಈ ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ. ನಮ್ಮ ಉಜನಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಹೋಗಿ ಒತ್ತಡ ಮಾಡಿ ನಮ್ಮ ಭೀಮಾ ನೀರಾವರಿಗೆ ಅಲ್ಲಿ ಎಷ್ಟು TMC stock ಇದೆ ಅಂತಕ್ಕಂಥದ್ದು ನೋಡ್ಕೊಂಡು ನಮ್ಮ ಭೀಮೆಗೆ ನೀರ್ ಬಿಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ಬೇಕು. ಒಂದು ವೇಳೆ ಕುಡಿಯ ನೀರಿನ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಗ್ರವಾದ ಹೋರಾಟವನ್ನು ನಮ್ಮ ಪಕ್ಷ ವತಿಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಬೆಲೆ ಏರಿಕೆ ಕಡಿಮೆ ಮಾಡದೆ ಹೋದ ಪಕ್ಷದಲ್ಲಿ ತಮ್ಮ ಹೋರಾಟ ಯಾವ ರೀತಿಯಾಗಿ ಮುಂದುವರಿತದೆ?
ನಮ್ಮ ಪಕ್ಷದ ಹೋರಾಟ ಈಗಾಗಲೇ ತಾವು ನೋಡಿದ್ರಿ, ಮೊನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಎಲ್ಲ ನಮ್ಮ ರೈತ ನಾಯಕರಾಗಿರುವಂತಹ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ಮೊನ್ನೆ ನಾವು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಅದರಂತೆ ಪ್ರತಿ ಒಂದು ತಾಲೂಕಿನಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನಾವು ಇದೇ ರೀತಿ ಪ್ರತಿಭಟನೆ ಮಾಡ್ತಾ ಮುಂದೂ ಕೂಡ ಹೋರಾಟ ನಿರಂತರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಮುದ್ರಾಂಕ ಶುಲ್ಕ ಹೆಚ್ಚಿಗೆ ಮಾಡೋದು ಎಲ್ಲ ಸಂಪೂರ್ಣವಾಗಿ ಇವತ್ತು ದಿವಸ ರೈತರಿಗೆ ಹೊರೆಯನ್ನು ಮಾಡುವುದನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಅದರಂತೆ ಸಂವಿಧಾನ ವಿರೋಧಿಯಾದಂತಹ ಈ ಕಾಂಗ್ರೆಸ್ ಸರ್ಕಾರ.